ಧರ್ಮಸ್ಥಳದ ವಿಷಯ ಬಂದಾಗ ನಿಮ್ಮ ಅಭಿಪ್ರಾಯ ಏನು?
ಸರ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅದು ಧರ್ಮದ ಕ್ಷೇತ್ರ. ಆ ಕ್ಷೇತ್ರದ ಹೆಸರಿಗೆ ಮಸಿ ಬಳಿಯುವಂತ ಪ್ರಯತ್ನ ಕೆಲವೊಂದು ಪಟ್ಟಬದ್ಧ ಹಿತಾಸಕ್ತಿಗಳು ಮಾಡ್ತಿರಂತ.
D C M D K Shivakumar ಸ್ವತಃ ಷಡ್ಯಂತ್ರ ನಡೀತಾ ಐತಿ ಅಂತ ಹೇಳಿದ ಮೇಲೆ ಆ ಷಡ್ಯಂತ್ರ ಮಾಡ್ತಿರೋದು ಯಾರು ಅನ್ನೋದು ಹೊರಗಡೆ ಬರ್ಬೇಕಲ್ವಾ?
ಆ ಷಡ್ಯಂತ್ರ ಬಯಲಾಗ್ಬೇಕು, ಇದು ಕೊನೆ ಆಗ್ಬೇಕು, ಇತಿಶ್ರೀ ಆಡ್ಬೇಕು ಸರ್.
ಕೇರಳ ಇದ್ರಲ್ಲಿ ಲಾಬಿ ಇದೆ, ಅರ್ಬನ್ ನಕ್ಸಲ್ ಲಾಬಿ ಇದೆ, ಯಾರೋ ಈ ಹಿಂದೆ ಇಲ್ಲಿ ಅಧಿಕಾರಿ ಆದವ್ರು ಈಗ ಮತ್ತೇನೋ ಆಗಿದಾರೆ ಅವ್ರ ಲಾಬಿ ಇದೆ, ಮತ್ಯಾರೋ ಹಣ ಹಾಕಿದ್ದಾರೆ, ಇವೆಲ್ಲವೂ ಕೂಡ ಬರ್ತಾ ಇದೆ.
ಮಾಡಕ್ ಅಧಿಕಾರ ಇದೆಯಾ ಸರ್ ಆ ಸ್ಟೇಟ್ಮೆಂಟ್? ಎಸ್ ಡಿ ಪಿ ಐಗೂ ಇದಕ್ಕೂ ಏನ್ ಲಿಂಕ್ ಸರ್? ಕೇರಳದವ್ರು ಬಂದು ಏನ್ ಸರ್ ಇನ್ವೆಸ್ಟಿಗೇಷನ್ ಮಾಡೋದಿಲ್ಲ?
ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ ಎರಡು ಭಾಗ ಆಗಿದೆ ಅಂತ
ಕೆಲವೊಂದು ವಿಷಯಗಳು ಏನಾಗಿದಾವೆ ಹಿಂದೆಗಡೆ ಅದ್ ಮಾತಾಡಿದ್ರೆ ಹೇಳಿದ್ರೆ ಸರಿ ಇರಲ್ಲ.
ಮತಗಳ್ಳತನ ಮಾಡ್ಬಿಟ್ಟಿದ್ರಿ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ. ನರೇಂದ್ರ ಮೋದಿ ರಾಜೀನಾಮೆ ಕೊಡಬೇಕು ಅನ್ನೋ ಸಂದೇಶ ಬೆಂಗಳೂರಿಂದ ಇಲ್ಲಿಂದ.
ಪಾಪ ನಮ್ rahulgandhi ಅವರಿಗೆ ಕೇರಳದಲ್ಲಿ ಕಾಣಿಸಲ್ಲ, ಕರ್ನಾಟಕದಲ್ಲಿ ಬೇರೆ ಇನ್ನೆಲ್ಲೂ ಕಾಣಿಸಲ್ಲ. ಚಾಮರಾಜಪೇಟೆ ಆ ಕ್ಷೇತ್ರದಲ್ಲಿ ಮತಗಳತನ ಇಲ್ಲ, ಶಿವಾಜಿನಗರ ಮತಗಳತನ ಇಲ್ಲ, ಶಾಂತಿನಗರ ಮತಗಳತನ ಇಲ್ಲ, ಸರ್ವಜ್ಞ ನಗರ ಮತಗಳತನ ಇಲ್ಲ, ಬರೀ ಮಾದೇವಪುರ ಒಂದೇ ಇವ್ರ ಕಣ್ಣಿಗೆ.
ಹ್ಮ್ ಹ್ಮ್ ಅಂದ್ರೆ ನೀವು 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 ಹೇಳ್ತಿರೋದು ಮುಸಲ್ಮಾನ ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಇವ್ರ ಹಸ್ತಕ್ಷೇಪ ಇಲ್ಲ, ಹಿಂದೂಗಳು ಜಾಸ್ತಿ ಇರೋ ಕಡೆ ಬಿಜೆಪಿ ಓಟ್ ಹಾಕ್ಬಿಟ್ಟಿದ್ರೆ ಅಲ್ಲಿ ಮಾತ್ರ ಇವ್ರು ಪ್ರಶ್ನೆ ಮಾಡ್ತೀರಾ ಅಂತ ಕೇಳ್ತಾ ಇದೀರಿ ತಾವು.
Double standard sir, hundred percent this is a double stand taken by Rahul Gandhi. ಇವರು ರಾಂಗ್ ಡೈರೆಕ್ಷನ್ ಅಲ್ಲೇ ಕ್ರಿಟಿಕ್ಸ್ ಆಗ್ಬಿಟ್ಟಿದ್ದಾರೆ, ಯಾವುದು ರೈಟ್ ಡೈರೆಕ್ಷನ್ ಅನ್ನೋ ಸೆನ್ಸು ಇಲ್ಲ ಇವ್ರಿಗೆ.
ಹ್ಮ್
ಇಲ್ಲದೆ
rahulgandhi ಅವರಿಗೆ ರೈಟ್ ಡೈರೆಕ್ಷನ್ ಸೆನ್ಸ್ ಸೆನ್ಸ್ ಇಲ್ಲ.
ಮಹಾನ್ ವ್ಯಕ್ತಿ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿಗಳಾಗಿ ಹನ್ನೊಂದು ವರ್ಷ ಈ ದೇಶ ಆಳ್ತಾರೆ ಅಂದ್ರೆ ಇವ್ರ ಕೈಲಿ ಅದನ್ನ ಡೈಜೆಸ್ಟ್ ಮಾಡಕ್ಕೆ ಆಗ್ತಿಲ್ಲ ಸರ್.
ಅಂದ್ರೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ congress ಅವರೇ ಓಟ್ ಚೋರಿ ಮಾಡ್ಕೊಂಡು ಅವರವರೇ ಸೋಲ್ಸ್ಕೊಂಡವ್ರೆ ಇಲ್ಲಿ ಅಂತ.
ಸರ್, ಈ ವೋಟ್ ಚೋರಿ ಅನ್ನೋ ಕಾನ್ಸೆಪ್ಟೇ ತಪ್ಪು ಸರ್.
ಅಂದ್ರೆ Dheeraj Muniraju ಸ್ಪಷ್ಟವಾಗಿ ಹೇಳ್ತಾ ಇದೀರಿ, ಇವ್ರ ಲಾಜಿಕ್ಗೆ ಮ್ಯಾಜಿಕ್ಗೆ ಸರಿ ಇಲ್ಲ ಅಂತ.
ಅವ್ರ ಕೈಲಾಗದವನು ಮೈ ಪರ್ಚ್ಕೊಂಡು ಕಡೆಯ ಅಸ್ತ್ರ ಅಪಪ್ರಚಾರ ಅಂದಂಗೆ.
ಎಸ್, ಕೇರಳದ ಕಡೆ ಟೂ ಟರ್ಮ್ ಇಂದ ಕಮ್ಯುನಿಸ್ಟ್ ಪಾರ್ಟಿ ಸರ್ಕಾರ ಇದೆ, ಎಲ್ ಡಿ ಎಫ್ ಇವ್ರು ಯು ಡಿ ಎಫ್. ಅಲ್ಲಿ ವಿಧಾನಸಭೆ ಕಮ್ಯುನಿಸ್ಟ್ ಪಾರ್ಟಿ ಗೆಲ್ತಾರೆ, ಲೋಕಸಭೆ congress ಅವ್ರು ಗೆಲ್ತಾರೆ.
ಹೈಯೆಸ್ಟ್ ಕಮ್ಯುನಿಸ್ಟ್ ಪಾರ್ಟಿ ಅಧಿಕಾರದಲ್ಲಿರುವಂತ ಹತ್ರ ನೀವು ಗೆದ್ದಿದ್ದೀರಾ ಅಂದ್ರೆ ನೀವು ವೋಟ್ ಚೋರಿ ಮಾಡ್ಬಿಟ್ಟಿದ್ದೀರಾ ಹಂಗಂದ್ರೆ ನಿಮ್ ಕಾನ್ಸೆಪ್ಟ್ ನೇರವಾಗಿ ಈ ದೇಶದಲ್ಲಿ ಯಾವ್ದೆಲ್ಲಾ ಸ್ಕ್ಯಾಮ್ಗಳು ಮಾಡ್ಬೋದು, ಸರ್ಕಾರದಲ್ಲಿ ಏನೆಲ್ಲಾ ಲೂಪೋಲ್ಸ್ ಇದಾವೆ, ಏನೆಲ್ಲಾ ಲೂಟಿ ಹೊಡಿಬೋದು, ಇದೆಲ್ಲ ಗೊತ್ತಿರುವಂತದ್ದು congress ಅವ್ರಿಗೆ.
ನೇರವಾಗಿ ಪ್ರಶ್ನೆ ಕೇಳ್ತಾ ಇದೀರಿ.